ಪೊಲೀಸರಿರೋದು ಜನರಿಗೆ ರಕ್ಷಣೆ ಕೊಡೋಕೆ, ಆದ್ರೆ ಅಲ್ಲೊಬ್ಬ ಪಿಎಸ್ಐ ಮಹಿಳೆ ಮೇಲೆ ಪೊಗರು ತೋರಿದ್ದ. ಕಾನೂನನ್ನೇ ಗಾಳಿಗೆ ತೂರಿ ಮಹಿಳೆಯನ್ನ ರಾತ್ರೋರಾತ್ರಿ ಎಳೆತಂದು ಟಾರ್ಚರ್ ಕೊಟ್ಟಿದ್ದ. ಆ ಪೊಲೀಸಪ್ಪನಿಗೆ ತಕ್ಕ ಶಾಸ್ತಿಯಾಗಿದೆ.
ಜೆಂಟ್ಸ್ ಪೊಲೀಸ್ ಹೊಡೆದ್ರಾ?
ಸಿಗ್ತೀನಿ ಸರ್ ನಾನು.
ಗಂಡಸ್ರೇ ಹೊಡೆದಿದ್ದ ಒಯ್ಯನ.
ನಿಧಾನ ಅವ್ರಿಗೆ ಸ್ಟೇಟ್ ಹೊಡೆದಿರ್ಬೋದು.
ಒಂದು ಹದಿನೈದು ಇಪ್ಪತ್ತೈದು ತಲೆ ಸುತ್ತ ಬಿದ್ದ ಮೇಲೆ ಬಿಟ್ಟಿರೋದು.
ಗೋಳಾಡ್ತಿದ್ದಾಳೆ, ರೋದಿಸ್ತಿದ್ದಾಳೆ, ಪೊಲೀಸ್ ಠಾಣೆ ಆವರಣದಲ್ಲೇ ಕಣ್ಣೀರಾಗ್ತಿದ್ದಾಳೆ. ಈಕೆಯ ಸ್ಥಿತಿ ಕಂಡು ಬೆಳಗ್ಗೆ ಆಕ್ರೋಶ ಭುಗಿಲೆದ್ದಿತ್ತು. ಭಿತ್ತಿಪತ್ರ ಹಿಡಿದು ಎಲ್ಲರೂ ಬೊಸುಗುಡ್ತಿದ್ರು. ಅಷ್ಟಕ್ಕೂ ಇವರ ಆಕ್ರೋಶಕ್ಕೆಲ್ಲ ಕಾರಣ ಮಹಿಳೆ ಮೇಲೆ ಪಿಎಸ್ಐ ತೋರಿದ ದರ್ಪ. ವಿಚಾರಣೆ ನೆಪದಲ್ಲಿ ಮಹಿಳೆ ಕರೆತಂದು ಹಲ್ಲೆ ಆರೋಪ. ಪಿಎಸ್ಐ ವಿರುದ್ಧ ಆಕ್ರೋಶ, ಅಮಾನತು ಮಾಡಿ ಆದೇಶ. ಆಸ್ಪತ್ರೆಯಲ್ಲಿ ನರಳಾಡ್ತಿರುವ ಈಕೆ ಹೆಸರು ರೂಪಾದೇವಿ. ಮಂಡ್ಯದ ಅಶೋಕನಗರ ನಿವಾಸಿ. ಹಸುಗಳನ್ನ ಸಾಕಿಕೊಂಡು ಬದುಕು ಸಾಗಿಸುತ್ತಿದ್ದಾರೆ. ಆದ್ರೆ ಹಸುಗಳನ್ನ ರಸ್ತೆಯಲ್ಲಿ ಬಿಡ್ತಾರೆ ಅಂತ ದೂರು ಬಂದಿದ್ರಿಂದ ನಿನ್ನೆ ಸಂಜೆ ಏಕಾಏಕಿ ಇವರನ್ನ ಮಂಡ್ಯದ ಪೂರ್ವ ಠಾಣೆ ಪಿಎಸ್ಐ ಅಯ್ಯನಗೌಡ ಜೀಪ್ನಲ್ಲಿ ಕರೆದೊಯ್ದಿದ್ದಾರೆ. ಮಹಿಳೆ ಪೇದೆಯಿಲ್ಲದೆ ಆಗಮಿಸಿ ಇವರನ್ನ ಠಾಣೆಗೆ ಕರೆದೊಯ್ದಿದ್ದು ಅಲ್ಲಿ ಹಲ್ಲೆ ಮಾಡಿದ್ರಂತೆ.
ಜೆಂಟ್ಸ್ ಪೊಲೀಸ್ ಹೊಡೆದ್ರಾ?
ಆಗ್ಲಿ ಸರ್, ಸಿಗ್ತೀನಿ ಸರ್ ನಾನು.
ಗಂಡಸ್ರೇ ಹೊಡೆದಿದ್ದ ಒಯ್ಯನ.
ನಿಧಾನ ಅವ್ರಿಗೆ ನನ್ನ ಫ್ರೆಂಡ್ಸ್ಗಳು ಹೇಳ್ತೀನಿ. ಪೊಲೀಸವರು ಗಂಡಸರು ಹೊಡೆದವರು. ಒಬ್ರು ಹೊಡಿತಿದ್ದಾಗ ಇನ್ನಿಬ್ರು ಏನ್ ಮಾಡ್ತಾ ಇದ್ರು ನೋಡ್ಕೊಂಡು?
ನಿಂತಿದ್ರು ಅಷ್ಟೇ.
ಎಷ್ಟೇಟ್ ಹೊಡೆದಿರ್ಬೋದು.
ಒಂದು ಹದಿನೈದು ಇಪ್ಪತ್ತೈದು ತಲೆ ಸುತ್ತ ಬಿದ್ದ ಮೇಲೆ ಬಿಟ್ಟಿರೋದು. ತಂದ್ಬಿಟ್ರು, ನಾಟಕ ಆಡ್ಕೊಂಡೆ. ತಲೆ ಸುತ್ತರು ಎತ್ತೆತ್ತು ಬಿಸಾಕ್ಬಿಟ್ಟಿದ್ರು.
ರೂಪಾ ಅವರ ಮೇಲಿನ ಹಲ್ಲೆಗೆ ಮತ್ತೊಂದು ಕಾರಣ ಕೇಳಿ ಬರ್ತಿದೆ. ಅದೇನಂದ್ರೆ, ಠಾಣೆಯ ಮಹಿಳಾ ಪೇದೆಯೊಬ್ರು ರೂಪಾ ಅವರ ಹಸುವಿಗೆ ಡಿಕ್ಕಿ ಹೊಡೆದು ಬೈಕ್ನಲ್ಲಿ ಬಿದ್ದಿದ್ರು. ಈ ವಿಷಯವಾಗಿ ಪರಿಹಾರ ಕೇಳಿದ್ರಂತೆ. ಆದ್ರೆ ರೂಪಾ ಅವರು ಕೊಟ್ಟಿರಲಿಲ್ಲ. ಇದೇ ಕೋಪದಿಂದ ಕರೆತಂದು ಹಲ್ಲೆ ಮಾಡಿರುವ ಆರೋಪ ಕೇಳಿ ಬಂದಿದೆ. ಇನ್ನು ರೂಪಾ ಮೇಲೆ ಹಲ್ಲೆ ವಿಷಯ ಗೊತ್ತಾಗ್ತಿದ್ದಂತೆ ಪಿಎಸ್ಐ ಅಯ್ಯನಗೌಡ ವಿರುದ್ಧ ಪ್ರತಿಭಟನೆ ನಡೆಯಿತು. ರೂಪಾ ಅವರ ತಾಯಿ ಗೌರಮ್ಮ ಕೂಡ ಸ್ಟೇಷನ್ಗೆ ದೂರು ಕೊಟ್ಟರು. ಇದರ ಬೆನ್ನಲ್ಲೇ ಪಿಎಸ್ಐ ಅಯ್ಯನಗೌಡ ಅವರನ್ನ ಎಸ್ಪಿ ಅಮಾನತು ಮಾಡಿದ್ದಾರೆ. ಏನೇ ಹೇಳಿ, ಅಧಿಕಾರ ಬಳಸಿಕೊಂಡು ಮಹಿಳೆ ಮೇಲೆ ದೌರ್ಜನ್ಯ ನಡೆಸಿರೋದು ನಿಜಕ್ಕೂ ದುರ್ದೈವ. Prashanth Hulikere, T V nine, Mandya.